ಸಾರ್ವಜನಿಕರ ಉಪಯೋಗಕ್ಕೆಂದು ಇದ್ದಂತಹ ನೀರಗಂಟೆ ಜಾಗವನ್ನ ಅಕ್ರಮವಾಗಿ ಪಟ್ಟಣದ ವ್ಯಾಪ್ತಿಯಲ್ಲಿ ಆಕ್ರಮಿಸಿಕೊಂಡಿದ್ದಂತಹ ಜಾಗಗಳನ್ನ ಗುರುತಿಸಿ ಕಳೆದ ಒಂದು ವಾರಗಳಿಂದ ಪುರಸಭೆಯ ಅಧಿಕಾರಿಗಳು ತೆರವು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇದರಿಂದಾಗಿ ಪಟ್ಟಣದ ವ್ಯಾಪ್ತಿಯೇ ವಿಸ್ತಾರವಾಗುತ್ತದೆ ಎಂಬುದು ಪುರಸಭೆಯ ಮುಂದಾಲೋಚನೆ. ಈ ಕಾರ್ಯಕ್ಕೆ ಸಾರ್ವಜನಿಕರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಆಕ್ರಮಿಸಿಕೊಂಡಿದ್ದಂತಹ ಆರಕ್ಕೂ ಹೆಚ್ಚು ಜಾಗಗಳನ್ನ ಗುರುತಿಸಿ ಜೆಸಿಬಿ ಮೂಲಕ ಪುರಸಭೆ ಅಧಿಕಾರಿಗಳು ತೆರವುಗೊಳಿಸಿದ್ರು. ಇದರಿಂದ ಕೆಲವು ವ್ಯಕ್ತಿಗಳು ಪುರಸಭೆಯ ಅಧಿಕಾರಿಗಳ ಮೇಲೆ ಇಲ್ಲ ಸಲ್ಲದ ಕೋಮುದ್ವೇಷ ಹಂಚಿ ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸಲು ಮುಂದಾಗಿದ್ರು. ಯಾವುದಕ್ಕೂ ತಲೆಕೆಡಿಸಿಕೊಳ್ಳದ ಅಧಿಕಾರಿಗಳು ತಮ್ಮ ಕಾರ್ಯವನ್ನ ನಿರಾತಂಕವಾಗಿ ಮಾಡ್ತಿದ್ದಾರೆ. ಇಂದು ಸಾರ್ವಜನಿಕರು ಸ್ಥಳ ಭೇಟಿ ನೀಡಿ ಪುರಸಭೆ ಅಧಿಕಾರಿಗಳ ಕಾರ್ಯವನ್ನ ಮೆಚ್ಚಿ ಅಭಿನಂದಿಸಿದ್ರು.
ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಏನು ಮಹಾರಾಜರ ಕಾಲದಲ್ಲಿ ಇಲ್ಲಿ ನೀರ್ಗಂಟಿ ಕಾಲುವೆ ಅಂತಿತ್ತು. ಎಲ್ಲ ನೀರ್ಗಂಟಿ ಕಾಲುವೆ ಜಾಗನ ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಆ ಜಾಗನ ತೆರವು ಮಾಡಿಸ್ತಕ್ಕಂಥ ಕೆಲಸವನ್ನ ತಾಲೂಕು ಆಡಳಿತ ಮತ್ತೆ ಎ ಸಿ ಅವರು, ಜಿಲ್ಲಾಡಳಿತ ಎಲ್ಲ ಸೇರ್ಕೊಂಡು ಇಲ್ಲಿ ಪುರಸಭೆಯವರ ನೇತೃತ್ವದಲ್ಲಿ ಆ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಒಂದು ಜಾಗವನ್ನ ತೆರವು ಮಾಡ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ಅನುಕೂಲ ಆಗ್ತಿದೆ. ಮತ್ತೆ ಈ ನಾಗಮಂಗಲ ಪುರಸಭೆ ಆಗಿದೆ, ಪುರಸಭೆ ಡೆವಲಪ್ ಆಗಬೇಕು. ಈ ರಸ್ತೆ ಆಗೋದ್ರಿಂದ ಸಾವಿರಾರು ಮನೆಗಳಾಗ್ತವೆ, ಸಾವಿರಾರು ಜನಕ್ಕೆ ಅನುಕೂಲ ಆಗುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಏನು.
ಈ ಬೈಲಿನಲ್ಲಿ ಎಷ್ಟೋ ಕವಲೆ ಗದ್ದೆ ಇದೆಯೋ ಅದನ್ನೆಲ್ಲ ಸಂಪೂರ್ಣವಾಗಿ ಒಂದು ಎರಡು ಮಾಡಿ ಕೈ ಬಿಡೋಂಥದ್ದಲ್ಲ, ಸಂಪೂರ್ಣವಾಗಿ ಪ್ರತಿಯೊಂದು ಎಲ್ಲಿದೆ ನಕಾಸಲ್ಲಿ ಎಲ್ಲಿದೆ ಅದನ್ನೆಲ್ಲನೂ ಸಹ ತೆರವುಗೊಳಿಸಿ ಆ ಹಿಂದಿಂದ ಅದನ್ನೇ ನಂಬ್ಕೊಂಬಂದಿರೋ ಅಂಥ ಗದ್ದೆಗೆ ಮಾಡ್ಕೊಂಬಂದಿರೋ ಅಂಥ ರೈತರು ಯಾರಿದ್ದಾರೆ ಅವ್ರಿಗೆ ಸರ್ಕಾರ ಆಗ್ಬೋದು, ಇಲ್ಲ ನಮ್ಮ ಈಗ ನಮ್ಮ ಒಂದು ಆ ಕವಲೆ ಗದ್ದೆಗೆ ಅನ್ವಯ ಆದಂಥ ಒಂದು ನನ್ನ ಗದ್ದೆ ಇದೆ ನನಗೆ ಹಾಕ್ಬೋದು, ಏನೋ ಇಷ್ಟು ಒಂದು ಒಂದು ಸರ್ಕಾರದಿಂದ ಒಂದು ಇದಕ್ಕೆ ಒಂದು ಫಿಕ್ಸ್ ಮಾಡಿ ನಿಮ್ಮ ನಿಮ್ಮ ತಲದಲ್ಲಿ ನೀವು ಇಷ್ಟಿಷ್ಟನ್ನ ಕಟ್ಟು ನೀವು ಅವ್ರಿಗೆ ಜವಾಬ್ದಾರಿ ಹೊರ್ರಪ್ಪ ಅಂತನಾರು ಒರ್ಸ್ಬೋದು, ಇಲ್ಲ ಸರ್ಕಾರ ಇಲ್ಲ ರೈತರ ಮೇಲೆ ಹಾಕೋದ್ ಬೇಡ ನಾವೇ ಕೊಡ್ಬೋದು ಅಂತನಾರು ಕೊಟ್ಟು ಮಾಡ್ಬೋದು. ಇದನ್ನ ಅವ್ರಿಗೂ ನೋವಾಗ್ಬಾರ್ದು, ಯಾಕೆಂದ್ರೆ ಅವನು ನಮ್ಮ ಮನೆ ಮಗ ಆಗಿರ್ತಾನೆ, ಹಂಗಾಗಿ ಅವ್ರಿಗೂ ನೋವಾಗ್ಬಾರ್ದು. ಇಲ್ಲಿ ನಮಗೂ ಅನುಕೂಲ ಆಗ್ಬೇಕು, ಸಾರ್ವಜನಿಕರಿಗೂ ಅನುಕೂಲ ಆಗ್ಬೋದು. ಇಲ್ಲೆಲ್ಲ ಹೇಳ್ದಂತೆ ತುಂಬಾ ಅಭಿವೃದ್ಧಿ ಕಾರ್ಯ ಆಗ್ತಾ ಇದೆ, ಇದು ಸಂತೋಷ ಪಡೋಂಥ ವಿಚಾರ. ಹಂಗಾಗಿ ಯಾರಿಗೂ ನೋವಾಗದ ರೀತಿಯಲ್ಲಿ ನಡ್ಕೋಬೇಕು ಅದೊಂದು.
ರೋಡು ನೀರ್ಗಂಟಿ ರೋಡ್ ಆಗಿತ್ತು. ಆದ್ರಿಂದ ಇವಾಗ ನೀರ್ಗಂಟಿ ರೋಡ್ ಆದ್ರಿಂದ ಇವಾಗ ಸ್ವಾಮಿಗೌಡರು ಮಾಡ್ಕೊಟ್ಟಿದ್ದಾರೆ, ರೋಡ್ ಆಗ್ಬೇಕು ಅಂತ ಅದನ್ನ ಮಾಡ್ತಾ ಇದ್ದಾರೆ. ಯಾರಿಗೂ ಕೆಟ್ಟದೇನು ಮಾಡ್ತಾ ಇಲ್ಲ, ಎಲ್ರಿಗೂ ಒಳ್ಳೇದಾಗ್ಬೇಕು ಅಂತಾನೆ ಮಾಡ್ತಿದ್ದಾರೆ. ಅದನ್ನ ಯಾರು ತೊಂದರೆ ಮಾಡಬಾರ್ದು. ರೋಡ್ ಎಲ್ರಿಗೂ ಅನುಕೂಲ ಇದೆ, ಒಬ್ರಿಗೆ ಏನಿಲ್ಲ, ಯಾರ್ದು ಭೇದ ಭಾವ ಇಲ್ಲ, ಎಲ್ರಿಗೂ ಒಳ್ಳೇದೇ ರೋಡು.
ಆಮೇಲೆ ಹಿಂದೂ ಮುಸ್ಲಿಮ್ಸ್ ಅಂತ ಅಲ್ಲಿ ಭೇದ ಭಾವಗಳಿಲ್ಲ.
ಯಾರಿಗೂ ಒಳ್ಳೇದು ಅಂತ ಕೆಟ್ಟದು ಅಂತ ಭಾವಿಸೋದು ಯಾರು ಇಲ್ಲ. ಅವ ಆ ಕ್ಯಾಸ್ಟು ಈ ಕ್ಯಾಸ್ಟು ಅಂತಾನೆ ಇಲ್ಲ, ಎಲ್ರಿಗೂ ಒಂದೇ.
ಎಲ್ರಿಗೂ ಅನುಕೂಲ ಆಗುತ್ತೆ. ಅವರೆಲ್ಲ ಹೋಗುತ್ತೆ ರೋಡ್ ಕೊಡದೆ ಅವ್ರು ನಾವು ಅವ್ರೆಲ್ಲ ಹೋಗ್ತಾರೆ. ಎಲ್ರಿಗೂ ರೋಡ್ ಬೇಕಲ್ವಾ? ರೋಡ್ ಆಗೋದಿದು ಒಬ್ರಿಗೆ ಅನುಕೂಲ ಇಲ್ಲ, ಪ್ರತಿಯೊಬ್ರಿಗೂ ಅನುಕೂಲ ಆಗುತ್ತೆ. ಸೊ ಎಷ್ಟು ವರ್ಷದಿಂದ ರೋಡು ನೀರ್ಗಂಟಿ ರೋಡ್ ಆಗಿತ್ತು, ಆದ್ರಿಂದ ಇವಾಗ ನೀರ್ಗಂಟಿ ರೋಡ್ ಆದ್ರಿಂದ ಇವಾಗ ಸ್ವಾಮಿಗೌಡರು ಮಾಡ್ಕೊಟ್ಟಿದ್ದಾರೆ ರೋಡ್ ಆಗ್ಬೇಕು ಅಂತ, ಅದನ್ನ ಮಾಡ್ತಾ ಇದ್ದಾರೆ. ಯಾರಿಗೂ ಕೆಟ್ಟದೇನು ಮಾಡ್ತಾ ಇಲ್ಲ, ಎಲ್ರಿಗೂ ಒಳ್ಳೇದಾಗ್ಬೇಕು ಅಂತಾನೆ ಮಾಡ್ತಿದ್ದಾರೆ. ಅದನ್ನ ಯಾರು ತೊಂದರೆ ಮಾಡಬಾರ್ದು.